ರಾಜ್ಯಾದ್ಯಂತ ನಾಳೆಯಿಂದ ಎಲ್ಲಾ ಶಾಲೆಗಳಿಗೂ ಕೂಡ ರಜೆ ಘೋಷಣೆ ಮಾಡಲಾಗಿದೆ. ಇಷ್ಟು ದಿವಸ ಎಕ್ಸಾಮ್ ರಿಯಾಯಿತಿ ಇತ್ತು, ಜೊತೆಗೆ ಕೆಲವು ಕ್ಲಾಸ್ಗಳಿಗೆ ಎಕ್ಸಾಮ್ ವಿಚಾರ ಸಂಬಂಧಪಟ್ಟಂತೆ ಬರಬಹುದು ಅಂತ ಇತ್ತು. ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಈಗ ಕೊಟ್ಟಿರುವಂತಹ ಮಾಹಿತಿ ಏನಂದ್ರೆ 7ರಿಂದ 9ನೇ ತರಗತಿಯವರೆಗೆ ಎಂದಿನಂತೆ ಪರೀಕ್ಷೆ ನಡೆಯಲಿದೆ. ರಾಜ್ಯಾದ್ಯಂತ ಅಂದ್ರೆ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಅಂತ ಮಾತ್ರವಲ್ಲ, ಮಾರ್ಚ್ 23ರ ಒಳಗಡೆ ಕಡ್ಡಾಯವಾಗಿ ಪರೀಕ್ಷೆ ನಡೆಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಜೊತೆಗೆ ರಾಜ್ಯಾದ್ಯಂತ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಪರೀಕ್ಷೆ ದಿನ ಬಿಟ್ಟು ಬೇರೆ ಸಮಯದಲ್ಲಿ ಶಾಲೆಗಳನ್ನ ತೆರೆಯುವಂತಿಲ್ಲ. ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಪ್ರಕಟವಾಗಿರುವಂತಹ ಆದೇಶ. ಇನ್ನು ನಿನ್ನೆ ಒಂದು ಗೊಂದಲ ಇತ್ತು, ಏನಂದ್ರೆ ಬೆಂಗಳೂರಲ್ಲಿ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಏನು? ಯಾಕಂದ್ರೆ ಕೊರೋನಾ ಪೀಡಿತರು, ಕೊರೋನಾ ಶಂಕಿತ ವ್ಯಕ್ತಿಗಳು ಕೆಲವು ಜಿಲ್ಲೆಗಳಲ್ಲಿ ಇಲ್ಲ. ಅಂತಹ ಸಂದರ್ಭದಲ್ಲಿ ಏನ್ ಕ್ರಮ ಅನ್ನುವಂಥದ್ದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿತ್ತು. ಅಂದ್ರೆ ಜಿಲ್ಲಾಧಿಕಾರಿಗಳು ಏನ್ ತೀರ್ಮಾನವನ್ನ ಕೈಗೊಳ್ಳಬೇಕು ಅನ್ನುವಂತಹ ವಿಚಾರವಾಗಿ ಆರೋಗ್ಯಾಧಿಕಾರಿಗಳು, ಜಿಲ್ಲಾ ಆರೋಗ್ಯಾಧಿಕಾರಿಗಳು ಹೇಳಿದ್ರು ಶಿಕ್ಷಣ ಇಲಾಖೆಯ ವಿವೇಚನೆಗೆ ಬಿಟ್ಟಿದ್ದು ಅನ್ನುವಂತಹ ವಿಚಾರವಾಗಿ ಈಗ ಸಾರ್ವಜನಿಕ ಶಿಕ್ಷಣ ಇಲಾಖೆ ಈ ಬಗ್ಗೆ ತೀರ್ಮಾನವನ್ನ ಪ್ರಕಟ ಮಾಡಿದೆ, ಆದೇಶವನ್ನ ಪ್ರಕಟ ಮಾಡಿದೆ. ಏನಂದ್ರೆ ಇದು ಬೆಂಗಳೂರು ಅಥವಾ ಕೆಲವು ಜಿಲ್ಲೆಗಳಿಗೆ ಮಾತ್ರವಲ್ಲ, ರಾಜ್ಯಾದ್ಯಂತ ನಾಳೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪವನ್ ಕುಮಾರ್. ಪವನ್, ರಾಜ್ಯಾದ್ಯಂತ ನಾಳೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಿ ಈಗ ಆದೇಶವನ್ನ ಪ್ರಕಟ ಮಾಡಲಾಗಿದೆ. ಅಂದ್ರೆ ಯಾವುದೇ ರೀತಿಯ ಗೊಂದಲ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಪರೀಕ್ಷೆ ವಿಚಾರದಲ್ಲಿ ಹೇಗಿರುತ್ತೆ ಪರಿಸ್ಥಿತಿ ಅಂತ?
Sukanya, novel corona virus 19 ಈ ಒಂದು ವಿಚಾರಕ್ಕೆ ಬಂದಾಗ ಸಾಕಷ್ಟು ಸೂಕ್ಷ್ಮತೆಗಳು ಅಲ್ಲಿ ಅಡಗಿವೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್ಕಾರ ಈಗ ಒಂದು ತೀರ್ಮಾನವನ್ನು ತಗೊಂಡಿದೆ. ಆ ತೀರ್ಮಾನದ ಬಳಿಕ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವತ್ತು ಒಂದು ಆದೇಶವನ್ನು ಸಹ ಹೊರಡಿಸಿದೆ. ಕೆಲವೇ ನಿಮಿಷಗಳ ಹಿಂದಷ್ಟೇ ಹೊರಡಿಸಿರುವಂತಹ ಆದೇಶದ ಪ್ರಕಾರವಾಗಿ ನಾಳೆಯಿಂದ ಎಲ್ಲಾ ಶಾಲಾ ಕಾಲೇಜುಗಳಿಗೂ ರಜೆ ಇರುತ್ತೆ. ಪ್ರಮುಖವಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ನಗರ, ಬೆಂಗಳೂರು ಉತ್ತರ, ದಕ್ಷಿಣ ಹಾಗೂ ಬೆಂಗಳೂರು ಗ್ರಾಮಾಂತರ ಭಾಗಗಳಿಗೆ ಮಾತ್ರ ರಜೆಯನ್ನ ಘೋಷಿಸಲಾಗಿತ್ತು. ಆದ್ರೆ ಇದೀಗ ಈ ಒಂದು ಆದೇಶವನ್ನ ಹಿಂಪಡೆದು ರಾಜ್ಯದ ಎಲ್ಲಾ ಜಿಲ್ಲೆಗಳ ಎಲ್ಲಾ ಶಾಲಾ ಕಾಲೇಜುಗಳಿಗೂ ಸಹ ರಜೆಯನ್ನ ಘೋಷಿಸಲಾಗಿದೆ. ಪ್ರಮುಖವಾಗಿ 1ರಿಂದ 6ನೇ ತರಗತಿಯ ಮಕ್ಕಳಿಗೆ ಈಗಾಗಲೇ ಒಂದು ರಿಸಲ್ಟ್ ಅಂದ್ರೆ ಪರೀಕ್ಷೆಗಳನ್ನ ರದ್ದು ಮಾಡಿದೆ. ಅದೇ ಬಳಿಕ ಅದೇ ರೀತಿಯಾಗಿ ಈಗ ಅದೇ ಆದೇಶ ಎಲ್ಲಾ ಕಡೆನೂ ಇರುತ್ತೆ. ಮತ್ತು 1ನೇ ತರಗತಿಯಿಂದ 6ನೇ ತರಗತಿಯ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಪರೀಕ್ಷೆಗಳನ್ನು ನಡೆಸುವಂತಿಲ್ಲ ಅಂತ ಒಂದು ಆದೇಶವನ್ನು ಸಹ ಇದೆ. ಈ ಮಕ್ಕಳಿಗೆ ಈಗ FA1, FA2, FA3, FA4 ಮತ್ತು SA1, SA2 ಒಂದು ಪರೀಕ್ಷೆಗಳು ಈಗಾಗಲೇ ನಡೆದಿವೆ. ಇದರ ಆಧಾರದಲ್ಲಿ, ಇದರ ಒಂದು ಪರೀಕ್ಷೆಯ ಆಧಾರದಲ್ಲಿ ಇದರಲ್ಲಿ ಬಂದಿರುವಂತಹ ರಿಸಲ್ಟ್ ಗಳನ್ನೇ ಗ್ರೇಡ್ ನಾಗಿ ನೀಡಿ ಒಂದು ಮುಂಬಡ್ತಿ ನೀಡಿ ಅಂತ ಸಹ ಈಗ ಸ್ಪಷ್ಟವಾಗಿ ಪಡಿಸಿದ್ದಾರೆ. ಮತ್ತು 7ನೇ ತರಗತಿಯ ಪರೀಕ್ಷೆಗಳು ಎಂದಿನಂತೆ SSLC board ನಿಗದಿಪಡಿಸಿರುವಂತಹ ದಿನಾಂಕ ಅಂದ್ರೆ ಸೋಮವಾರದಿಂದ ಪರೀಕ್ಷೆಗಳು ಸಹ ನಡೆದಿವೆ. ಇನ್ನು SSLCಯ 10ನೇ ತರಗತಿಯ ಪರೀಕ್ಷೆಗಳು ಸಹ ಬೋರ್ಡ್ ನಿರ್ಧರಿಸುವಂತಹ ದಿನಾಂಕದಿಂದನೇ ಎಕ್ಸಾಮ್ಸ್ಗಳು ಪ್ರಾರಂಭ ಆಗುತ್ತವೆ. 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈಗ ಶಾಲೆಗಳು ರಜೆಯನ್ನ ಘೋಷಿಸಲಾಗಿದೆ. ಈಗ 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನ ನಡೆಸುವಂತಹ ದಿನಾಂಕಗಳು ಸಹ ನಿಗದಿಯಾಗಿದೆ. ಅಂದ್ರೆ 23ನೇ ತಾರೀಕು ಮಾರ್ಚ್ 23ರ ಒಳಗೆ ಎಲ್ಲಾ ಶಾಲೆಗಳು ಕಡ್ಡಾಯವಾಗಿ 7 ಮತ್ತು 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನ ಮಾಡಿ ಮುಗಿಸಿ ಅಂತ ಸಹ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಬೇಸಿಗೆ ರಜೆಯನ್ನು ಸಹ ಈ ಪರೀಕ್ಷೆ ಮುಗಿದ ಕೂಡಲೇ ಬೇಸಿಗೆ ರಜೆಯನ್ನು ನೀಡೋಕ್ಕೂ ಸಹ ಒಂದು ಆದೇಶವನ್ನು ನೀಡಲಾಗಿದೆ. ಸೊ ಕೇವಲ ಪರೀಕ್ಷೆಯ ದಿನ ಒಂದು ಬಿಟ್ಟಾಗಿ ಬೇರೆ ಯಾವುದೇ ಸಮಯದಲ್ಲೂ ಸಹ ಮಕ್ಕಳನ್ನ ಶಾಲೆಗೆ ಕರೆಸ್ಕೊಳ್ಬಾರ್ದು ಅನ್ನುವಂತಹ ಒಂದು ಆದೇಶವನ್ನ ಈಗ ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೀಡಿದೆ. ಇದೇ ರೀತಿಯಾಗಿ ಉನ್ನತ ಶಿಕ್ಷಣ ಇಲಾಖೆಯು ಸಹ ಪ್ರತಿಯೊಂದು ಕಾಲೇಜುಗಳಿಗೂ ಒಂದು ಆದೇಶವನ್ನು ನೀಡಿದೆ. ಈ ನಾಳೆಯಿಂದ 15 ದಿನಗಳ ಕಾಲ ರಜೆಯನ್ನ ಘೋಷಿಸಲಾಗಿದೆ. ಸುಕನ್ಯಾ.
ಧನ್ಯವಾದ ಪವನ್. ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಈಗ ತನ್ನ ತೀರ್ಮಾನವನ್ನ ಪ್ರಕಟ ಮಾಡಿರೋದು, ಆದೇಶವನ್ನ ಪ್ರಕಟ ಮಾಡಿರೋದು. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆದೇಶದ ಪ್ರಕಾರ ನಾಳೆಯಿಂದ ರಾಜ್ಯಾದ್ಯಂತ ನಾಳೆಯಿಂದ ಎಲ್ಲಾ ಶಾಲೆಗಳಿಗೂ ಕೂಡ ರಜೆ ಘೋಷಣೆ ಮಾಡಲಾಗಿದೆ. ಇಷ್ಟು ದಿವಸ ಎಕ್ಸಾಮ್ ರಿಯಾಯಿತಿ ಇತ್ತು, ಜೊತೆಗೆ ಕೆಲವು ಕ್ಲಾಸ್ಗಳಿಗೆ ಎಕ್ಸಾಮ್ ವಿಚಾರ ಸಂಬಂಧಪಟ್ಟಂತೆ ಬರಬಹುದು ಅಂತ ಇತ್ತು. ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಈಗ ಕೊಟ್ಟಿರುವಂತಹ ಮಾಹಿತಿ ಏನಂದ್ರೆ 7ರಿಂದ 9ನೇ ತರಗತಿಯವರೆಗೆ ಎಂದಿನಂತೆ ಪರೀಕ್ಷೆ ನಡೆಯಲಿದೆ. ರಾಜ್ಯಾದ್ಯಂತ ಅಂದ್ರೆ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಅಂತ ಮಾತ್ರವಲ್ಲ, ಮಾರ್ಚ್ 23ರ ಒಳಗಡೆ ಕಡ್ಡಾಯವಾಗಿ ಪರೀಕ್ಷೆ ನಡೆಸೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಜೊತೆಗೆ ರಾಜ್ಯಾದ್ಯಂತ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಪರೀಕ್ಷೆ ದಿನ ಬಿಟ್ಟು ಬೇರೆ ಸಮಯದಲ್ಲಿ ಶಾಲೆಗಳನ್ನ ತೆರೆಯುವಂತಿಲ್ಲ. ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಪ್ರಕಟವಾಗಿರುವಂತಹ ಆದೇಶ. ಇನ್ನು ನಿನ್ನೆ ಒಂದು ಗೊಂದಲ ಇತ್ತು, ಏನಂದ್ರೆ ಬೆಂಗಳೂರಲ್ಲಿ ಶಾಲೆಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರಿಸ್ಥಿತಿ ಏನು? ಯಾಕಂದ್ರೆ ಕೊರೋನಾ ಪೀಡಿತರು, ಕೊರೋನಾ ಶಂಕಿತ ವ್ಯಕ್ತಿಗಳು ಕೆಲವು ಜಿಲ್ಲೆಗಳಲ್ಲಿ ಇಲ್ಲ. ಅಂತಹ ಸಂದರ್ಭದಲ್ಲಿ ಏನ್ ಕ್ರಮ ಅನ್ನುವಂಥದ್ದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿತ್ತು. ಅಂದ್ರೆ ಜಿಲ್ಲಾಧಿಕಾರಿಗಳು ಏನ್ ತೀರ್ಮಾನವನ್ನ ಕೈಗೊಳ್ಳಬೇಕು ಅನ್ನುವಂತಹ ವಿಚಾರವಾಗಿ ಆರೋಗ್ಯಾಧಿಕಾರಿಗಳು, ಜಿಲ್ಲಾ ಆರೋಗ್ಯಾಧಿಕಾರಿಗಳು ಹೇಳಿದ್ರು ಶಿಕ್ಷಣ ಇಲಾಖೆಯ ವಿವೇಚನೆಗೆ ಬಿಟ್ಟಿದ್ದು ಅನ್ನುವಂತಹ ವಿಚಾರವಾಗಿ ಈಗ ಸಾರ್ವಜನಿಕ ಶಿಕ್ಷಣ ಇಲಾಖೆ ಈ ಬಗ್ಗೆ ತೀರ್ಮಾನವನ್ನ ಪ್ರಕಟ ಮಾಡಿದೆ, ಆದೇಶವನ್ನ ಪ್ರಕಟ ಮಾಡಿದೆ. ಏನಂದ್ರೆ ಇದು ಬೆಂಗಳೂರು ಅಥವಾ ಕೆಲವು ಜಿಲ್ಲೆಗಳಿಗೆ ಮಾತ್ರವಲ್ಲ, ರಾಜ್ಯಾದ್ಯಂತ ನಾಳೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪವನ್ ಕುಮಾರ್. ಪವನ್, ರಾಜ್ಯಾದ್ಯಂತ ನಾಳೆಯಿಂದ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಿ ಈಗ ಆದೇಶವನ್ನ ಪ್ರಕಟ ಮಾಡಲಾಗಿದೆ. ಅಂದ್ರೆ ಯಾವುದೇ ರೀತಿಯ ಗೊಂದಲ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಪರೀಕ್ಷೆ ವಿಚಾರದಲ್ಲಿ ಹೇಗಿರುತ್ತೆ ಪರಿಸ್ಥಿತಿ ಅಂತ?
Sukanya, novel corona virus 19 ಈ ಒಂದು ವಿಚಾರಕ್ಕೆ ಬಂದಾಗ ಸಾಕಷ್ಟು ಸೂಕ್ಷ್ಮತೆಗಳು ಅಲ್ಲಿ ಅಡಗಿವೆ. ಹೀಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್ಕಾರ ಈಗ ಒಂದು ತೀರ್ಮಾನವನ್ನು ತಗೊಂಡಿದೆ. ಆ ತೀರ್ಮಾನದ ಬಳಿಕ ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವತ್ತು ಒಂದು ಆದೇಶವನ್ನು ಸಹ ಹೊರಡಿಸಿದೆ. ಕೆಲವೇ ನಿಮಿಷಗಳ ಹಿಂದಷ್ಟೇ ಹೊರಡಿಸಿರುವಂತಹ ಆದೇಶದ ಪ್ರಕಾರವಾಗಿ ನಾಳೆಯಿಂದ ಎಲ್ಲಾ ಶಾಲಾ ಕಾಲೇಜುಗಳಿಗೂ ರಜೆ ಇರುತ್ತೆ. ಪ್ರಮುಖವಾಗಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಬೆಂಗಳೂರು ನಗರ, ಬೆಂಗಳೂರು ಉತ್ತರ, ದಕ್ಷಿಣ ಹಾಗೂ ಬೆಂಗಳೂರು ಗ್ರಾಮಾಂತರ ಭಾಗಗಳಿಗೆ ಮಾತ್ರ ರಜೆಯನ್ನ ಘೋಷಿಸಲಾಗಿತ್ತು. ಆದ್ರೆ ಇದೀಗ ಈ ಒಂದು ಆದೇಶವನ್ನ ಹಿಂಪಡೆದು ರಾಜ್ಯದ ಎಲ್ಲಾ ಜಿಲ್ಲೆಗಳ ಎಲ್ಲಾ ಶಾಲಾ ಕಾಲೇಜುಗಳಿಗೂ ಸಹ ರಜೆಯನ್ನ ಘೋಷಿಸಲಾಗಿದೆ. ಪ್ರಮುಖವಾಗಿ 1ರಿಂದ 6ನೇ ತರಗತಿಯ ಮಕ್ಕಳಿಗೆ ಈಗಾಗಲೇ ಒಂದು ರಿಸಲ್ಟ್ ಅಂದ್ರೆ ಪರೀಕ್ಷೆಗಳನ್ನ ರದ್ದು ಮಾಡಿದೆ. ಅದೇ ಬಳಿಕ ಅದೇ ರೀತಿಯಾಗಿ ಈಗ ಅದೇ ಆದೇಶ ಎಲ್ಲಾ ಕಡೆನೂ ಇರುತ್ತೆ. ಮತ್ತು 1ನೇ ತರಗತಿಯಿಂದ 6ನೇ ತರಗತಿಯ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಪರೀಕ್ಷೆಗಳನ್ನು ನಡೆಸುವಂತಿಲ್ಲ ಅಂತ ಒಂದು ಆದೇಶವನ್ನು ಸಹ ಇದೆ. ಈ ಮಕ್ಕಳಿಗೆ ಈಗ FA1, FA2, FA3, FA4 ಮತ್ತು SA1, SA2 ಒಂದು ಪರೀಕ್ಷೆಗಳು ಈಗಾಗಲೇ ನಡೆದಿವೆ. ಇದರ ಆಧಾರದಲ್ಲಿ, ಇದರ ಒಂದು ಪರೀಕ್ಷೆಯ ಆಧಾರದಲ್ಲಿ ಇದರಲ್ಲಿ ಬಂದಿರುವಂತಹ ರಿಸಲ್ಟ್ ಗಳನ್ನೇ ಗ್ರೇಡ್ ನಾಗಿ ನೀಡಿ ಒಂದು ಮುಂಬಡ್ತಿ ನೀಡಿ ಅಂತ ಸಹ ಈಗ ಸ್ಪಷ್ಟವಾಗಿ ಪಡಿಸಿದ್ದಾರೆ. ಮತ್ತು 7ನೇ ತರಗತಿಯ ಪರೀಕ್ಷೆಗಳು ಎಂದಿನಂತೆ SSLC board ನಿಗದಿಪಡಿಸಿರುವಂತಹ ದಿನಾಂಕ ಅಂದ್ರೆ ಸೋಮವಾರದಿಂದ ಪರೀಕ್ಷೆಗಳು ಸಹ ನಡೆದಿವೆ. ಇನ್ನು SSLCಯ 10ನೇ ತರಗತಿಯ ಪರೀಕ್ಷೆಗಳು ಸಹ ಬೋರ್ಡ್ ನಿರ್ಧರಿಸುವಂತಹ ದಿನಾಂಕದಿಂದನೇ ಎಕ್ಸಾಮ್ಸ್ಗಳು ಪ್ರಾರಂಭ ಆಗುತ್ತವೆ. 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಈಗ ಶಾಲೆಗಳು ರಜೆಯನ್ನ ಘೋಷಿಸಲಾಗಿದೆ. ಈಗ 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನ ನಡೆಸುವಂತಹ ದಿನಾಂಕಗಳು ಸಹ ನಿಗದಿಯಾಗಿದೆ. ಅಂದ್ರೆ 23ನೇ ತಾರೀಕು ಮಾರ್ಚ್ 23ರ ಒಳಗೆ ಎಲ್ಲಾ ಶಾಲೆಗಳು ಕಡ್ಡಾಯವಾಗಿ 7 ಮತ್ತು 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನ ಮಾಡಿ ಮುಗಿಸಿ ಅಂತ ಸಹ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಬೇಸಿಗೆ ರಜೆಯನ್ನು ಸಹ ಈ ಪರೀಕ್ಷೆ ಮುಗಿದ ಕೂಡಲೇ ಬೇಸಿಗೆ ರಜೆಯನ್ನು ನೀಡುವಂತಹ ಒಂದು ಆದೇಶವನ್ನು ನೀಡಲಾಗಿದೆ. ಸೊ ಕೇವಲ ಪರೀಕ್ಷೆಯ ದಿನ ಒಂದು ಬಿಟ್ಟಾಗಿ ಬೇರೆ ಯಾವುದೇ ಸಮಯದಲ್ಲೂ ಸಹ ಮಕ್ಕಳನ್ನ ಶಾಲೆಗೆ ಕರೆಸ್ಕೊಳ್ಬಾರ್ದು ಅನ್ನುವಂತಹ ಒಂದು ಆದೇಶವನ್ನ ಈಗ ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೀಡಿದೆ. ಇದೇ ರೀತಿಯಾಗಿ ಉನ್ನತ ಶಿಕ್ಷಣ ಇಲಾಖೆಯು ಸಹ ಪ್ರತಿಯೊಂದು ಕಾಲೇಜುಗಳಿಗೂ ಒಂದು ಆದೇಶವನ್ನು ನೀಡಿದೆ. ಈ ನಾಳೆಯಿಂದ 15 ದಿನಗಳ ಕಾಲ ರಜೆಯನ್ನ ಘೋಷಿಸಲಾಗಿದೆ. ಸುಕನ್ಯಾ,
ಧನ್ಯವಾದ ಪವನ್. ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಈಗ ತನ್ನ ತೀರ್ಮಾನವನ್ನ ಪ್ರಕಟ ಮಾಡಿರೋದು, ಆದೇಶವನ್ನ ಪ್ರಕಟ ಮಾಡಿರೋದು. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆದೇಶದ ಪ್ರಕಾರ ನಾಳೆಯಿಂದ ರಾಜ್ಯಾದ್ಯಂತ